ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಶುಕ್ರವಾರದ ಲಾಗನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಬೆಳಗಿನ ತಿಂಡಿ ಇಡ್ಲಿ ಮತ್ತು ಸ್ವಲ್ಪ ಪಾಲಕ್ಕು ಮೆಂತ್ಯ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಬೇಳೆ ಸಾಂಬಾರು ಇಡ್ಲಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅದರ ಜೊತೆಗೆ ಬೋಂಡ, ಇದೆಲ್ಲರ ಜೊತೆಗೆ ಮನೆ ಕೆಲಸ ಹಾಗೆ ನಿಮ್ಮ ಜೊತೆ ಮಾತುಕತೆ ಅಂತೂ ಖಂಡಿತ ಇರುತ್ತೆ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ತಾ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಶುಕ್ರವಾರ ಮನೆ ದೇವ್ರ ವಾರ, ಯಾರಿಗೆಲ್ಲ ಇದೆ ಖಂಡಿತ ಕಮೆಂಟ್ ಹಾಕಿ. ಸಾಮಾನ್ಯವಾಗಿ ಶುಕ್ರವಾರ ಲಕ್ಷ್ಮೀ ವಾರ, ಇನ್ನೊಂದು ಮನೆ ದೇವ್ರ ವಾರ, ಅದು ಹೆಣ್ಣು ದೇವ್ರ ವಾರ ಅಂತ ಎಲ್ಲರೂ ಪೂಜೆ ಮಾಡ್ತಾರೆ. ಲಕ್ಷ್ಮೀ ವಾರ ಅಂದ ತಕ್ಷಣವೇ ಪ್ರತಿಯೊಬ್ಬರೂ ಬಾಗಿಲಿಗೆ ನೀರು ಹಾಕಿ, ರಂಗೋಲಿ ಹಾಕಿ, ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಚ್ಚಿ, ಜೊತೆಗೆ ಆ ಕಡೆ ಈ ಕಡೆ ಹೊಸ್ಲತ್ರ ದೀಪನ ಹಚ್ಚಿಡುವಂಥ ಪದ್ಧತಿ. ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಮುಸ್ಸಂಜೆ ಟೈಮಲ್ಲಿ ಜಾಸ್ತಿ ದೀ ದೀಪನ ಹಚ್ತಾರೆ. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಏನಾದ್ರೂ ದೇವರಿಗೆ ಹರಕೆ ಕಟ್ಕೊಂಡು, ಮಹಾಲಕ್ಷ್ಮಿ ತಾಯಿನ ನೆನೆಸ್ಕೊಂಡು, ಮನೆ ದೇವರನ್ನು ನೆನೆಸ್ಕೊಂಡು, ಕುಲದೈವವನ್ನು ನೆನೆಸ್ಕೊಂಡು, ನಮ್ಮ ಹಿರೀಕರಾದ್ರ ನಮ್ಮ ಅಜ್ಜ ಅಜ್ಜಿದಿರನ್ನ ನೆನೆಸ್ಕೊಂಡು, ಅತ್ತೆ ಮಾವನ್ನ ನೆನೆಸ್ಕೊಂಡು ದೀಪ ಹಚ್ಚೋದೇ ಆದರೆ ತುಂಬಾ ಒಳ್ಳೆಯದು. ಅದರಲ್ಲೂ ಶುಕ್ರವಾರ ದಿನ ಅಥವಾ ಮಂಗಳವಾರ ದಿನ ಈಶಾನ್ಯ ದಿಕ್ಕಿಗೆ ತಾಮ್ರದ ಚೊಂಬಲ್ಲಿ ನೀರನ್ನು ಇಟ್ಟು ಆ ನೀರಿಗೆ ಅರಿಶಿನ ಕುಂಕುಮ ಅಕ್ಷತೆ ಕಾಳು ಹಾಕಿ ಒಂದು ಅರಳು ಹೂವು ಹಾಕಿ ಪೂಜೆ ಮಾಡಿ ಮಾಡಿದ್ರೆ ಮನೆಗೆ ಮಹಾಲಕ್ಷ್ಮಿ ತಾಯಿ ಒಲಿತಾಳೆ. ಶ್ರೀ ಶ್ರೀಮನ್ ನಾರಾಯಣ ಲಕ್ಷ್ಮೀದೇವಿ ಯಾವತ್ತಿಗೂ ನೆಲೆಯಾಗಿ ನಿಲ್ಲಿಸ್ತಾರೆ ಅಂತ ಹೇಳ್ತಾರೆ. ಈಶಾನ್ಯ ಮೂಲೆಯಲ್ಲಿ ಬಾವಿ ಇದ್ದರೆ ಒಳ್ಳೆಯದು, ಬೋರ್ವೆಲ್ ಇದ್ದರೆ ಒಳ್ಳೆಯದು, ಮನೆಯಲ್ಲಿ ನಲ್ಲಿ ಆ ಭಾಗದಲ್ಲಿ ನಲ್ಲಿ ಇದ್ದರೆ ಒಳ್ಳೆಯದು. ಯಾವಾಗಲೂ ಒಂದು ನೀರನ್ನು ನೀರು ಯಾವಾಗಲೂ ಅಲ್ಲಿ ಇರಬೇಕು. ಆ ನೀರು ಯಾವಾಗಲೂ ಯಾವ ರೀತಿ ಹರಿಯುತ್ತೋ ಅದೇ ಥರನೇ ಮನೆಯಲ್ಲಿ ದುಡ್ಡು ಕಾಸು ಚೆನ್ನಾಗಿ ಓಡಾಡುತ್ತೆ ಅಂತ ಹೇಳ್ತಾರೆ. ಸರ್ವೇ ಸಾಮಾನ್ಯವಾಗಿ ಇವತ್ತಿನ ದಿನದಲ್ಲಿ ಈಶಾನ್ಯ ದಿಕ್ಕಿಗೆ ನಮ್ಮ ಮನೆಯಲ್ಲಿ ಬಾವಿ ಬೋರ್ವೆಲು ಏನೂ ಇಲ್ಲ, ನಲ್ಲಿ ನಲ್ಲಿನೂ ಇಲ್ಲ ಅಂತ ಅನ್ನೋದಾದರೆ ಮನೆ ಒಂದು ಭಾಗದಲ್ಲಿ ಈಶಾನ್ಯ ಮೂಲೆಗೆ ಸೇರಿಸ್ದಾಗಿ ಒಂದು ತಾಮ್ರ ಚೊಂಬಲ್ಲಿ ನೀರನ್ನು ಇಟ್ಟು ಅದನ್ನು ವಾರಕ್ಕೊಂದು ಸಲ ಅಥವಾ ಎರಡು ಸಲ ಬದಲಾಯಿಸಿ ತುಂಬಾ ಒಳ್ಳೆಯದು. ಶುಕ್ರವಾರ ದಿನ ಇಟ್ಟರೆ, ಅದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಇಟ್ಟರೆ ಇನ್ನೂ ಒಳ್ಳೆಯದು. ನನಗೆ ಅಷ್ಟೊಂದು ಟೈಮ್ ಆಗೋದಿಲ್ಲ, ನನ್ನ ಮಕ್ಕಳು ಪುಟ್ಟ ಪುಟ್ಟ ಮಕ್ಕಳು, ನಾನು ಡ್ಯೂಟಿಗೆ ಹೋಗಬೇಕು, ತುಂಬಾ ಕಷ್ಟ ಆಗುತ್ತೆ. ಸಂಜೆ ಟೈಮ್ ಮಾಡ್ಕೋಬೋದಾ ಅಂತಂದರೆ ಏಳುವರೆ ಒಳಗಡೆ ನೀವು ಎಲ್ಲ ಪೂಜೆ ಕಾರ್ಯಗಳನ್ನು ಮುಗಿಸ್ಕೋಬೇಕಾಗತ್ತೆ. ಏಳುವರೆ ಮೇಲೆ ಪೂಜೆ ಮಾಡಿದ್ರೆ ಯಾವುದಕ್ಕೂ ಸಲ್ಲೋದಿಲ್ಲ ಅಂತ ಹೇಳ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ತಾ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇವತ್ತು ತುಂಬ ದಿನಗಳ ಆದಮೇಲೆ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿ ಅಂದರೆ ನಮ್ಮ ಮನೇಲಿ ಎಲ್ಲರೂ ಇಡ್ಲಿನ ಬೇಡ, ಅದ್ರ ಬದಲಿಗೆ ರ ಗೋಧಿ ಇದು ಈರುಳ್ಳಿ ದೋಸೆ ಮಾಡಿಕೊಡು ಅಲ್ವಮ್ಮ, ಚಿಲಕವರೆ ಇದೆಯಲ್ವಮ್ಮ, ಅದನ್ನು ಒಗ್ಗರಣೆ ಕೊಟ್ಬಿಟ್ಟು ದೋಸೆ ಜೊತೆಗೆ ಹಾಕಿ ಈರುಳ್ಳಿ ಎಲ್ಲ ಹಾಕಿ ಮಾಡಿಕೊಡಮ್ಮ ಅಂತ ಈ ರೀತಿ ಕಂಪ್ಲೇಂಟು. ಆದ್ರೂ ಹೇ ಫಸ್ಟು ಇಡ್ಲಿ ತಿಂದರು, ತುಂಬ ದಿನ ಆಗಿದೆ ಮಾಡಿ ಅಂತ ಮನೆ ಮನೇಲಿ ಇಡ್ಲಿ ಮಾಡಿದ್ರೆ ಇಡ್ಲಿ ಖರ್ಚೇ ಆಗಿಲ್ಲ, ಹಾಗೆ ಕೂತಿದೆ. ಏನು ಮಾಡೋಕ್ಕಾಗಲ್ಲ, ಇಡ್ಲಿ ಪ್ರಿಯರು ಯಾರಿಲ್ಲ, ನಾನೊಬ್ಬಳೇ ಇಡ್ಲಿ ಪ್ರಿಯ ಇರೋದು. <laughs> ಬನ್ನಿ, ಇದೆಲ್ಲರ ಜೊತೆಗೆ ಸಾಮಾನ್ಯವಾಗಿ ಈ ವಿಚಾರ ಎಲ್ಲರಿಗೂ ಗೊತ್ತಿರುತ್ತೆ, ಆದರೆ ಈಗಿನ ಕಾಲದವ್ರಿಗಂತೂ ಖಂಡಿತ ಗೊತ್ತಿರೋದಿಲ್ಲ. ಸಾಮಾನ್ಯವಾಗಿ ನಮ್ಮ ತಂದೆ ತಾಯಿ ಅಜ್ಜ ಅಜ್ಜಿದಿರ ಕಾಲದವ್ರಿಗೆ ಈ ವಿಚಾರ ಗೊತ್ತಿರುತ್ತೆ. ಹೌದು, ಸೈಲೆಂಟ್ ಡಿವೋರ್ಸ್, ಮೌನಿಯಾಗಿ ದೂರ ಆಗೋದು, ಮೌನವಾಗಿ ದೂರ ಆಗೋದು. ಹೌದು, ಸಾಮಾನ್ಯವಾಗಿ ಸೈಲೆಂಟ್ ಡಿವೋರ್ಸ್ ಅಂದ ತಕ್ಷಣವೇ ಎಲ್ಲರೂ ಹೇಳೋದು ಒಂದೇ, ನನ್ನ ಗಂಡ ಸರಿ ಇಲ್ಲ, ನನ್ನ ಹೆಂಡತಿ ಸರಿ ಇಲ್ಲ, ನನ್ನ ಗಂಡ ನಡತೆ ಸರಿ ಇಲ್ಲ, ಹೆಂಡತಿ ನಡತೆ ಸರಿ ಇಲ್ಲ ಅಂದ್ಕೊಂಡು ಒಬ್ಬರ ಮೇಲೆ ಒಬ್ಬರು ಅಪರಾಧವನ್ನು ಹೊತ್ಕೊಂಡು ನಿನ್ನ ಹಂಗಲ್ಲಿ ಬಾಳಲ್ಲ, ನನ್ನ ಜೀವನದಲ್ಲಿ ಇನ್ಯಾವ ಗಂಡಿಗೂ ಪ್ರವೇಶ ಇಲ್ಲ, ನನ್ನ ಜೀವನದಲ್ಲಿ ಯಾವ ಹೆಣ್ಣಿಗೂ ಪ್ರವೇಶ ಇಲ್ಲ ಅಂತ ದೂರ ಆಗ್ತಾರೆ. ಆದರೆ ಹೆಣ್ಮಕ್ಳು ಅವ್ರು ಅಂದ್ಕೊಂಡಂಗೆ ಇರ್ತಾರಾ? ಗಂಡು ಮಕ್ಕಳು ಅವ್ರು ಅಂದ್ಕೊಂಡಂಗೆ ಇರೋಕ್ಕಾಗುತ್ತಾ? ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಖಂಡಿತ ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಳಿಗೆ ಆಗಲಿ ಹೆಣ್ಣಿಲ್ಲದೆ ಗಂಡು ಇರೋಕ್ಕಾಗಲ್ಲ, ಗಂಡಿಲ್ಲದೆ ಹೆಣ್ಣು ಇರೋಕ್ಕಾಗೋದೇ ಇಲ್ಲ. ಹಾಗನ್ಮಾತ್ರಕ್ಕೆ ಗಂಡ ಆಗಿರಲೇಬೇಕು ಅಥವಾ ಲವ್ವರ್ ಆಗಿರಬೇಕು, ಫ್ರೆಂಡ್ ಆಗಿರಬೇಕು ಅಂತ ಹೇಳೋದಿಲ್ಲ. ಯಾವುದಾರ ರೂಪದಲ್ಲಿ ಗಂಡು ಜೀವನದಲ್ಲಿ ಇದ್ದೇ ಇರ್ತಾರೆ. ಫ್ರೆಂಡ್ಶಿಪ್ ಅಲ್ಲದೆ ಇದ್ರೂ, ಸಂಬಂಧಿಕರು ಅಲ್ದಿರೋನು ಅಲ್ಲದೆ ಇದ್ರೂ ಆ ಒಂದು ಕ್ಷಣಿಕದ ಕೆಲಸಕ್ಕೋಸ್ಕರ ಇದ್ದೇ ಇರ್ತಾರೆ. ಕ್ಷಣಿಕ ಕೆಲಸ ಅಂದ ತಕ್ಷಣ ತಪ್ಪಾಗಿ ಭಾವಿಸ್ಬೇಡಿಯಪ್ಪ. <laughs> ಒಂದು ಈಗ ಒಂದು ಅಂಗಡಿಗೆ ಹೋಗಿ ಒಂದು ಪದಾರ್ಥ ತಗೋಬೇಕು ಅಂದ್ರೂ ಹೆಣ್ಮಕ್ಳೇ ಬಂದು ಕೊಡ್ತಾರಾ? ಆ ಪದಾರ್ಥನ ರೆಡಿ ಮಾಡಬೇಕಾದ್ರೆ ಹೆಣ್ಮಕ್ಳೇ ಬಂದು ರೆಡಿ ಮಾಡಿರ್ತಾರಾ? ಆ ಪದಾರ್ಥಗಳನ್ನ ಬೆಳಿಬೇಕಾದ್ರೆ ಅಥವಾ ಅದನ್ನು ಏನೇ ಅದು ತಯಾರು ಮಾಡಿ ಪ್ಯಾಕಿಂಗ್ ಮಾಡಬೇಕಾದ್ರೆ ಗಂಡು ಮಕ್ಕಳೇ ಮಾಡಿರ್ತಾರಾ? ಇಲ್ಲ ಅಲ್ವಾ? ಅಥವಾ ಹೆಣ್ಮಕ್ಳೇ ರೆಡಿ ಮಾಡಿರ್ತಾರಾ? ಇಲ್ಲ ಅಲ್ವಾ? ಹೆಣ್ಣು ಗಂಡು ಸೇರಿನೇ ಅದನ್ನು ಜಾತಿ ಭೇದ ಭಾವ ಆ ವಯಸ್ಸಿನ ಅಂತರ ಇಲ್ಲದೇ ತಯಾರು ಮಾಡಿ ಪ್ರತಿಯೊಬ್ಬರು ಒಂದು ಮನೆ ಬಾಗಿಲಿಗೆ ತಪ್ಪಿಸೋ ತಲುಪಿಸೋವಂಥ ಕೆಲಸ ಒಂದು ಬಿಸ್ನೆಸ್ ಮನ್ಗೆ ಎಷ್ಟು ಮುಖ್ಯ ಆಗಿರುತ್ತೆ ಅಲ್ವಾ? ಅಲ್ಲಿ ಹೆಣ್ಣು ಗಂಡು ಇಲ್ಲ ಇರೋದೇ ಇಲ್ಲ. ನೀನು ಗಂಡನ ಮುಖ ನೋಡೋದೇ ಇಲ್ಲ, ಹೆಣ್ಣಿನ ಮುಖ ನೋಡೋದೇ ಇಲ್ಲ. ಜೀವಮಾನದಲ್ಲಿ ಹೆಣ್ಮಕ್ಳು ನಂಬಲ್ಲ, ಗಂಡು ಮಕ್ಕಳು ನಂಬಲ್ಲ ಅಂದ್ಕೊಂಡು ದೂರ ಆಗ್ತೀರ. ದೂರ ಆಗ್ಬಿಟ್ರೆ ಖಂಡಿತ ನೆಮ್ಮದಿಯಾಗಿರೋಕ್ಕಾಗುತ್ತಾ? ಖಂಡಿತ ಆಗೋದಿಲ್ಲ. ಅನಿವಾರ್ಯ ಕಾರಣಗಳಿಂದ ಕೆಲ ಕೆಲವರು ಲಿವಿಂಗ್ ಶಿಪ್ಪಲ್ಲಿ ಇರ್ತಾರೆ, ಇನ್ನು ಕೆಲವರು ಇನ್ನೊಂದು ಮದುವೆ ಆಗ್ತಾರೆ, ಇನ್ನು ಕೆಲವರು ಲೈಫ್ ಲಾಂಗ್ ನಾವು ಫ್ರೆಂಡ್ಶಿಪ್ ಆಗಿರೋಣ ಅಂತ ಇರ್ತಾರೆ, ಇನ್ನು ಕೆಲವರು ಅಪ್ಪ ಅಮ್ಮನ ಮನೆಯಲ್ಲಿ ಆಶ್ರಯ ಪಡಿತಾರೆ, ಇನ್ನು ಕೆಲವರು ಬಂಧು ಬಳಗದ ಮನೆಯಲ್ಲೋ ಅಥವಾ ಸ್ವ ತಾನೇ ಸ್ವಯಾರ್ಜಿತವಾಗಿ ಎಲ್ಲೋ ಒಂದು ಕಡೆ ಸಿಂಗಲ್ ಆಗಿರಬೇಕು ಅಂತ ಆಸೆ ಪಡ್ತಾರೆ. ಎಲ್ಲರೂ ನೆಮ್ಮದಿಯಾಗಿರೋಕ್ಕಾಗುತ್ತಾ? ಖಂಡಿತ ಸಾಧ್ಯ ಇಲ್ಲ. ಆದರೆ ಅಪ್ಪ ಅಮ್ಮ ಮನೇಲಿರೋರು ಅತ್ತೆ ಅತ್ತಿಗೆ ಮತ್ತು ಮಾ ಅಣ್ಣಂದಿರು ತಮ್ಮಂದಿರು ಹೆಂಡ್ತಿರು ಎಲ್ಲರಿಂದನೂ ಒಂದಲ್ಲ ಒಂದ್ರೆ ಒಂದು ರೀತಿ ನಿಷ್ಠುರಕ್ಕೆ ಒಳಗಾದರೆ ಅಪ್ಪ ಅಮ್ಮನ ಮನೇಲಿರೋರಿಗೆ ಅಪ್ಪ ಅಮ್ಮನಿಗೆ ನಾವೇ ಭಾರ ಆಗಿರ್ತೀವಿ. ಇನ್ನು ಫ್ರೆಂಡ್ ಅಂತ ಅನ್ನಿಸ್ಕೊಂಡಿರೋರಿಗೆ ಪ್ರಪಂಚದಲ್ಲಿ ನೂರೆಂಟು ಜನ ಆ ಫ್ರೆಂಡ್ ಅನ್ನೋ ಒಂದು ಹೆಸರಿಗೆ ಕಳಂಕ ತಂದು ಇಟ್ಕೊಂಡಿದ್ದಾಳೆ, ಒಂದು ಕೆಟ್ಟ ಶಬ್ದವನ್ನು ಬಳಸ್ತಾರೆ. ಹೌದು, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತಾರಲ್ಲ, ಹೆಣ್ಣು ಗಂಡು ಇಬ್ಬರು ಮಾತಾಡೋವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಹಾಗೆ ನಾನು ಹೇಳೋದು, ಹೆಣ್ಣಿಗೆ ಗಂಡಿಲ್ಲದೆ ಗಂಡಿಗೆ ಹೆಣ್ಣಿಲ್ಲದೆ ಇರೋದಕ್ಕಂತೂ ಸಾಧ್ಯನೇ ಇಲ್ಲ. ಹೌದು, ಯಾವುದಾದ್ರೂ ಒಂದು ರೂಪದಲ್ಲಿ ತಂದೆಯಾಗಿ, ತಾಯಿಯಾಗಿ, ಮಗನಾಗಿ, ಅಣ್ಣನಾಗಿ, ತಂಗಿಯಾಗಿ, ತಮ್ಮನಾಗಿ, ಅಕ್ಕನಾಗಿ, ಯಾವುದಾದ್ರು ಒಂದು ರೂಪದಲ್ಲಿ ನಮ್ಮ ಜೊತೆಲಿ ಕೆಲಸ ಮಾಡೋರಾಗಿ, ನಮ್ಮ ಯಾವುದಾದ್ರು ಒಂದು ರೂಪದಲ್ಲಿ ಹೆಣ್ಣಿಗೆ ಗಂಡು ಗಂಡಿಗೆ ಹೆಣ್ಣು ಇರಲೇಬೇಕು.
ಅವತ್ತಿನ ದಿನದಲ್ಲಿ ಡಿವೋರ್ಸ್ ಅನ್ನೋದು ಇರಲೇ ಇಲ್ಲ, ಆದರೂ ನಮ್ಮ ಅಪ್ಪ ಅಮ್ಮ ದೂರ ದೂರ ಇದ್ದರು ಅಂತ ಕೆಲವರು ಹೇಳ್ತಾರೆ. ಕೆಲವರೇನು ತುಂಬ ಜನ ಇದ್ದಾರೆ. ನಿಜಕ್ಕೂ ನಾನಾ ಕಾರಣಗಳಿಂದ ಅಪ್ಪ ಅಮ್ಮ ದೂರ ಆಗ್ತಾಯಿದ್ರು ಅವತ್ತಿನ ದಿನದಲ್ಲಿ. ನನ್ನ ಗಂಡ ಬೇರೆಯವ್ರ ಸಹವಾಸ ಮಾಡಿದ್ದಾರೆ, ನನ್ನ ಹೆಂಡತಿ ನನ್ನನ್ನು ಚೆನ್ನಾಗಿ ನೋಡ್ಕೋತಾ ಇಲ್ಲ, ನನ್ನ ಬಗ್ಗೆ ಕೇರ್ ತಗೋತಾ ಇಲ್ಲ, ಅಥವಾ ನನಗಿಷ್ಟ ಇಲ್ಲದಿರೋ ಮದುವೆ ಅನ್ನೋ ಒಂದು ಕಾರಣದಿಂದ ಅವತ್ತಿನ ದಿನದಲ್ಲಿ ದೂರ ಆಗ್ತಾಯಿದ್ರು. ದೂರ ಆಗಿದ್ಮೇಲೆ ಎಷ್ಟು ಥರ ಯೋಚನೆ ಮಾಡಿರ್ತಾರೆ ಕೆಲವರು. ಕೆಲವರು ಧೈರ್ಯ ಮಾಡಿ ಹೆಂಡ್ತಿನ ತವ್ರ ಮನೆಗೆ ಓಡಿಸಿದ್ರೆ, ಇನ್ನು ಕೆಲವರು ಬಿಟ್ಟುಬಿಟ್ಟು ಎಲ್ಲರೂ ಸಾಯಿ ಅಂದ್ಕೊಂಡು ಬಿಡೋದೇ ಆದರೆ, ಇನ್ನು ಕೆಲವರು ನನ್ನ ಗಂಡ ಬೇಡ ಅಂತ ಮನೆ ಬಿಟ್ಟು ಹೊರಗಡೆ ದುಡಿಯೋದು ಆದರೆ, ಆದರೆ ಇನ್ನು ಕೆಲವರು ಏನು ಮಾಡ್ತಾರೆ, ಬೇಡ ಇವತ್ತು ನಾನು ಗಂಡನ ಬಿಟ್ಟರೆ, ನಾನು ಹೆಂಡ್ತಿನ ಬಿಟ್ಟರೆ ನನ್ನ ಮಕ್ಕಳಿಗೆ ಜೀವನ ಹಾಳಾಗುತ್ತೆ, ನನ್ನ ಮಕ್ಕಳು ಭವಿಷ್ಯದಲ್ಲಿ ಒಳ್ಳೆ ನಡೆ ನುಡಿನ ಕಲಿಸೋದಕ್ಕಾಗೋದಿಲ್ಲ, ಅವ್ರ ಭವಿಷ್ಯನ ನಾವು ಗಂಡ ಹೆಂಡತಿ ದೂರ ಆಗಿ ನಾವು ಅವ್ರ ಭವಿಷ್ಯನ ರೂಪಿಸ್ಕೊಡೋಕ್ಕಾಗೋದಿಲ್ಲ, ನನ್ನ ಮಕ್ಕಳು ಸಮಾಜದಲ್ಲಿ ಎದುರುಗಡೆ ನಿಂತು ಉತ್ತರ ಕೊಡೋಕ್ಕಾಗೋದಿಲ್ಲ, ನಿಮ್ಮಪ್ಪ ಅಮ್ಮನೇ ದೂರ ಆಗಿದ್ದಾರೆ, ನೀನೇನು ನನಗೆ ಹೇಳೋದು ಬುದ್ಧಿನ ಅಂತ ನನ್ನ ಮಕ್ಳಿಗೆ ಅಂದ್ಬಿಟ್ರೆ ನನ್ನ ಮಕ್ಕಳು ಎಷ್ಟು ನೋವು ಮಾಡ್ಕೊಳ್ಳೋದಿಲ್ಲ. ಹೌದು, ನಮ್ಮಿಬ್ಬರು ಕಷ್ಟ ನಷ್ಟಗಳು ನೋವುಗಳು ಏನೇ ಇದ್ರೂ ಅದು ನನ್ನ ಹತ್ರನೇ ಇರಲಿ, ನಾವಿಬ್ಬರು ಸೈಲೆಂಟಾಗಿ ದೂರ ಆಗೋಣ. ನಿನಗೆ ನಾನು ಬೇಡ, ನನಗೆ ನೀ ಬೇಡ, ನಿನ್ನಷ್ಟಕ್ಕೆ ನಾ ನೀನಿರು, ನನ್ನಷ್ಟಕ್ಕೆ ನಾನಿರ್ತೀನಿ. ಯಾವುದೇ ರೀತಿಯಾಗಿ ನಾನು ನಿನ್ನ ತೊಂದರೆ ಕೊಡೋದಿಲ್ಲ, ನಾನು ಯಾವುದೇ ಕಾರಣಕ್ಕೂ ನಿನ್ನ ಮೈನೂ ಮುಟ್ಟೋದಿಲ್ಲ, ನೀನು ಬೆಡ್ ಶೇರ್ ಮಾಡ್ಕೊ ಅಂತನೂ ಕೇಳೋದಿಲ್ಲ ಅಂತ ದೂರ ಆಗಿ ಸೈಲೆಂಟಾಗಿರೋರು ಇದ್ದಾರೆ. ಏನಾದರೂ ಬೇಕಾದಾಗ ಮಕ್ಕಳನ್ನ ಮಧ್ಯೆ ಸೇತುವೆ ಆಗಿಟ್ಕೊಂಡು, ನಿಮ್ಮಪ್ಪನಿಗೆ ಹೇಳು ಇಲ್ಲಿ ಇಲ್ಲಿ ಮದುವೆ ಇದೆಯಂತೆ ಹೋಗ್ಬೇಕಂತೆ, ನಿಮ್ಮಪ್ಪನಿಗೆ ಹೇಳು ಅಡುಗೆ ಮಾಡಿಟ್ಟಿದ್ದೀನಿ ಊಟ ಮಾಡೋದಕ್ಕೆ, ನಿಮ್ಮಪ್ಪನಿಗೆ ಹೇಳು ಹುಷಾರಿಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕ್ಕೆ ದುಡ್ಡು ಬೇಕು ಕೊಡೋಕೆ ಹೇಳು ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ನಿನ್ನ ಮಕ್ಕಳನ್ನ ಸೇತುವೆಯಾಗಿ ನಿಲ್ಸ್ಕೊಂಡು ಅಮ್ಮ ಆ ಒಂದು ಜವಾಬ್ದಾರಿಯನ್ನು ನಿಭಾಯಿಸೋದಾದರೆ, ಅಪ್ಪ ಆಗಿರೋನು ಯಾಕೆ ನರಳಾಡ್ತಿದ್ದಾಳಂತೆ ನಿಮ್ಮಮ್ಮ, ಬಂದು ಕೂತ್ಕೊಳ್ಳೋಕೆ ಹೇಳು ಗಾಡಿ ಮೇಲೆ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬರ್ತೀನಿ ಅಂತ ಆ ಒಂದು ಪ್ರೀತಿನೂ ಇರುತ್ತೆ, ಕಾಳಜಿನೂ ಇರುತ್ತೆ, ಜೊತೆಗೆ ನೋವು ಇರುತ್ತೆ, ಅಥವಾ ಎಲ್ಲ ರೀತಿ ಒಂದು ಹೇಳ್ಕೊಳಕ್ಕಾಗದೇ ಇರೋವಂಥ ಭಾವನೆ ಇರುತ್ತೆ. ಸಮಾಜದಲ್ಲಿ ನಾನು ದೂರ ಆದರೆ ನನ್ನ ಹೆಂಡ್ತಿ ನನ್ನ ಹೆಂಡ್ತಿನ ಎಷ್ಟು ಜನ ಯಾವ ರೀತಿ ಆಡ್ಕೋತಾರೋ, ಅಥವಾ ನಾನು ಗಂಡನ ಬಿಟ್ಟೋದ್ರೆ ನನ್ನನ್ನು ಎಷ್ಟು ಜನ ಆಡ್ಕೊಳ್ತಾರೋ, ನನ್ನ ಗೌರವ ಸಿಗುತ್ತಾ, ನನ್ನ ಮಕ್ಕಳಿಗೆ ಗೌರವ ಸಿಗುತ್ತಾ, ಬೆಲೆ ಸಿಗುತ್ತಾ, ಈ ಸಮಾಜದಲ್ಲಿ ನಿನ್ನ ಗಂಡ ಯಾರು, ನಿಮ್ಮಪ್ಪ ಯಾರು ಅಂತ ನನ್ನ ಮಕ್ಕಳು ಕೇಳಿದ್ರೆ ಏನು ಮಕ್ಕಳು ಉತ್ತರ ಕೊಡ್ತಾರೆ, ನಿನ್ನ ಗಂಡ ಯಾರು ಅಂತ ಕೇಳಿದ್ರೆ ನಾನೇನು ಉತ್ತರ ಕೊಡಲಿ ಅಂತ ಆಕೆ ಯೋಚನೆ ಮಾಡಿದ್ರೆ, ಆಕೆ ನಾನು ಇನ್ನೊಂದು ಮದುವೆ ಆದರೆ ಈಗಲೇ ಈಗ ಈ ಥರ ಇವನು, ಇನ್ನು ಮುಂದೆ ಬರೋನು ಹೆಂಗಿರ್ತಾನೆ ಅಂತ ಯೋಚನೆ ಮಾಡಿ ಈ ನಿರ್ಧಾರಗಳನ್ನು ತಗೊಂಡಿರ್ತಾರೆ. ಇನ್ನು ಗಂಡ ಆಗಿರೋನು ಇನ್ನೊಂದು ನಾನು ಏನಾರ ಮದುವೆ ಮಾಡ್ಕೊಳ್ತು ಅಂತಂದರೆ ಅವಳಿಗೊಂದು ಮಗುವಾಗಿ ಇರೋ ಮಕ್ಕಳು ನಾನು ದೂರ ಮಾಡ್ಕೋಬೇಕಾಗತ್ತೆ, ಮನೆ ನೆಮ್ಮದಿ ಹಾಳಾಗುತ್ತೆ. ಇನ್ನು ಬಂದಿರೋಳು ಸಂತೋಷವಾಗಿರ್ತಾಳ, ಮೊದಲನೇ ಹೆಂಡ್ತಿನೇ ಬಿಟ್ಟಿರೋನು ನೇನೆ ನಾನೇನು ಅವನು ಹೊಸ್ತಲ್ವಲ್ಲ, ನಾನು ಅಳಬ್ಳೆ ತಗೋ ಅಂತ ಅಂದ್ಬಿಟ್ಟು ಅವಳು ಕತೆ ಕಟ್ಟಿದ್ರೆ ಏನು ಮಾಡೋದು? ಏನೇ ಆಗಲಿ ಕಟ್ಕೊಂಡವಳು ಕಡೆ ತನಕ ಅಂದ್ಕೊಂಡು ನನ್ನ ಕ ಏನು ಕಟ್ಕೊಂಡಿದ್ದೀನೋ ಕಷ್ಟನೋ ಸುಖನೋ ಒಳ್ಳೇದೋ ಕೆಟ್ಟದ್ದೋ ಸಾಧ್ಯ ಆದರೆ ಜೀವನ ಮಾಡೋಣ, ಸಾಧ್ಯ ಇಲ್ಲ ಅಂತಂದರೆ ಮೌನವಾಗಿ ಅವಳ ಪಾಡ್ಗಳಿರಲಿ, ನನ್ನ ಪಾಡು ನಾನು ಇರಲಿ, ಸಮಾಜ ದೃಷ್ಟಿನಲ್ಲಿ ನಾವಿಬ್ಬರು ಗಂಡ ಹೆಂಡತಿಯಾಗಿ ಬದುಕೋಣ, ಆದರೆ ನಿಜ ಜೀವನದಲ್ಲಿ ನಾವಿಬ್ಬರು ದೂರ ಆಗಿರೋಣ ಅಂದ್ಬಿಟ್ಟು ಮಾತಾಡಿಕೊಂಡು ಎಷ್ಟೋ ಜನ ದೂರ ಆಗಿದ್ದಾರೆ.
ಇವತ್ತಿಗೂ ಇದ್ದಾರೆ. ಅಪ್ಪ ಅಮ್ಮ ಯಾಕೆ ಮಾತಾಡ್ತಾ ಇಲ್ಲ, ಯಾವಾಗಲೂ ಹೀಗೇನಾ ಅವರು ಅಂತಂದರೆ, ಅವರು ಕೆಲವೊಂದು ನಿರ್ಧಾರಗಳನ್ನು ಕಣ್ಣು ಸನ್ನೆನಲ್ಲೇ ಮಾಡಿರ್ತಾರೆ. ಅವರು ಒಂದು ನೋಟದಲ್ಲೇ, ಅವರು ಒಂದು ಮಾತು, ಅವ್ರ ನಡೆ ನುಡಿನಲ್ಲೇ ಗೊತ್ತಾಗ್ಬಿಡತ್ತೆ. ಸೈಲೆಂಟಾಗಿ ಕೂತಿದ್ರಲ್ಲೇ ಆ ಗಂಡ ಆಗಿರೋನ ಅರ್ಥ ಮಾಡ್ಕೋತಾನೆ, ಅಥವಾ ಏನು ಮಾತಾಡದೇ ಇರೋ ಬಾಡ್ ಬಾಡಿ ಲ್ಯಾಂಗ್ವೇಜಲ್ಲೇ ಹೆಂಡತಿ ಆಗಿರೋಳಿಗೆ ಅರ್ಥ ಆಗುತ್ತೆ ಗಂಡನಿಗೆ ಏನು ಬೇಕು ಏನು ಬೇಡ ಅಂತ. ಮಾತಾಡದೇ ಇದ್ರೂ, ಮೌನವಾಗಿ ಅವರು ದೂರ ಆಗಿದ್ರು ಸಹ ಗಂಡನ್ನ ಎಷ್ಟು ಚೆನ್ನಾಗಿ ಹೆಂಡ್ತಿನ ಗಂಡ ಎಷ್ಟು ಚೆನ್ನಾಗಿ ಅರ್ಥ ಮಾಡಿರ್ಕೋತಾರೆ ಅಂತ ನೋಡಿ. ಒಂದು ಸಮಾಜಕ್ಕೆ ಹೆದರಿ ಹೆಂಡ್ತಿನ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ ಗಂಡ, ಮಕ್ಕಳನ್ನೂ ದೂರ ಮಾಡೋಕೆ ರೆಡಿ ಇಲ್ಲ. ಮಕ್ಕಳಿಗೆ ಗಂಡನಿಗೆ ಹೆದರಿ, ಸಮಾಜಕ್ಕೆ ಹೆದರಿ, ಜೀವನಕ್ಕೆ ಹೆದರಿ ಹೆಂಡತಿ ಆಗಿರೋಳು ಗಂಡನ ಬಿಟ್ಕೊಡೋಕೆ ರೆಡಿ ಇಲ್ಲ. ಇದನ್ನು ಪ್ರೀತಿ ಅಂತ ಅನ್ಬೇಕಾ ಅಥವಾ ತ್ಯಾಗ ಅಂತ ಅಂತ ಅನ್ಬೇಕಾ, ಅಥವಾ ಮೌನವಾಗಿ ಒಂದು ಏನಂತ ಹೇಳ್ತಾರೆ, ಒಂದು ಡಿವರ್ಸ್ ಅನ್ನೋ ಒಂದು ಬಂಧನಕ್ಕೆ ಸೇರ್ಕೊಂಡಿದ್ದಾರೆ ಅಥವಾ ಕಟ್ಟು ಹಾಕೊಂಡಿದ್ದಾರೆ ಅಥವಾ ಅದ್ರಲ್ಲಿ ಮುಳುಗೋಗಿದ್ದಾರೆ, ಅದ್ರಲ್ಲಿ ಸೇರ್ಕೊಂಡಿದ್ದಾರೆ ಅಂತ ಹೇಳಬೇಕಾ? ನನಗಂತೂ ಗೊತ್ತಿಲ್ಲ. ಆದರೆ ಅವ್ರು ಮಾಡಿದ್ದು ಒಂದು ರೀತಿ ಸರಿಯಾದರೆ ಇನ್ನೊಂದು ರೀತಿ ತಪ್ಪಾಗುತ್ತೆ. ಕಾಯ, ವಾಚ, ಮನಸ, ಕಾಮ, ಮೋಗ, ಮೋಹ, ಮದ, ಮತ್ಸರ ಎಲ್ಲವನ್ನು ತ್ಯಾಗ ಮಾಡಿ ನನ್ನ ಮಕ್ಕಳಿಗೋಸ್ಕರ, ನನ್ನ ಮನೆಗೋಸ್ಕರ, ನನ್ನ ಗೌರವಕ್ಕೋಸ್ಕರ ನಾನಿರಬೇಕು ಅಂತ ಇರ್ತಾರಲ್ಲ ಗಂಡ ಹೆಂಡತಿ, ರಿಯಲ್ಲಿ ಗ್ರೇಟ್. ಇವತ್ತು ಎಷ್ಟು ಜನ ಆ ಥರ ಇರೋಕ್ಕೆ ಸಾಧ್ಯ? ಖಂಡಿತ ಸಾಧ್ಯ ಇಲ್ಲ. ಸಾಂಬಾರಿಗೆ ಉಪ್ಪು ಜಾಸ್ತಿ ಆಯಿತು, ಪಕ್ಕದಲ್ಲಿ ನಿಂತ್ಕೊಂಡು ಪಕ್ಕದಲ್ಲಿ ಮಲ್ಕೊಂಡು ಗೊರಕೆ ಹೊಡಿತಾಳೆ, ನನ್ನ ಜೊತೆ ಬಂದಾಗ ಚೆನ್ನಾಗಿ ಡ್ರೆಸ್ ಹಾಕ್ಕೊಂಡು ಬರಲ್ಲ, ನನ್ನನ್ನು ಬಿಟ್ಟು ಬೇರೆಯವ್ರ ಜೊತೆ ಯಾರ ಜೊತೆ ನಾನು ಮಾತಾಡ್ತಾ ಇಲ್ಲೋ, ಅವಳ ಫೋನ್ ನಾನು ಫೋನ್ ಮಾಡ್ಬೇಕಾದ್ರೆ ಬ್ಯುಸಿ ಬಂತು, ನನ್ನ ಫ್ರೆಂಡ್ ಜೊತೆ ಇವತ್ತು ಗಾಡಿ ಮೇಲೆ ಕೂತ್ಕೊಂಡು ಬಂದ್ಲು, ನನ್ನ ಫ್ರೆಂಡ್ನ ಅವ್ನು ನನ್ನ ಗಂಡ ಮಾತಾಡಿಸ್ತಾನೆ, ಯಾಕೆ ನನ್ನ ಮ ನನ್ನ ಬಗ್ಗೆ ನೋ ನನ್ನನ್ನು ನೋಡೋದು ಬಿಟ್ಟು ನನ್ನ ಫ್ರೆಂಡ್ನೇ ಯಾಕೆ ನೋಡ್ತಾನೆ ನನ್ನ ಗಂಡ? ಈ ರೀತಿ ಸಿಲ್ಲಿ ಕಾರಣಗಳನ್ನ ಇಟ್ಕೊಂಡು ಇವತ್ತು ಕ್ರಿಮಿನಲ್ ಕೇಸ್ಗಳಿಗಿಂತ ಹೆಚ್ಚಾಗಿ ಫ್ಯಾಮಿಲಿ ಕೋರ್ಟಲ್ಲಿ ಎಷ್ಟು ಜನ ತುಂಬಿರ್ತಾರೆ ಗೊತ್ತಾ? ಒಂದು ದಿನದಲ್ಲಿ ಫಿಮಿ ಕ್ರಿಮಿನಲ್ ಕೋರ್ಟಲ್ಲಿ ಜನಗಳೇ ಇರೋದಿಲ್ಲ. ಅದೇ ಫ್ಯಾಮಿಲಿ ಕೋರ್ಟಲ್ಲಿ ಎಷ್ಟು ಜನ ಅಂದರೆ ನಿಲ್ಲೋಕ್ಕೂ ಜಾಗ ಇರಲ್ಲ, ಕೂರೋಕ್ಕೂ ಜಾಗ ಇರೋದಿಲ್ಲ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಗಂಡನ ಅರ್ಥ ಮಾಡ್ಕೊಳ್ಳದೆ ಹೆಂಡ್ತಿ, ಹೆಂಡ್ತಿನ ಅರ್ಥ ಮಾಡ್ಕೊಳ್ಳದಿರೋ ಗಂಡ ಎಷ್ಟು ಜನ ಯಾವ್ಯಾವ ರೀತಿಯಾಗಿ ದೂರ ಆಗ್ತಾ ಇದ್ದಾರೆ. ಹಾಗಾದರೆ ಅಪ್ಪ ಅಮ್ಮ ದಡ್ರ? ಖಂಡಿತ ಅಲ್ಲ. ಅಪ್ಪ ಅಮ್ಮ ನಮ್ಮ ಜೀವನದ ಬಗ್ಗೆ, ನಮ್ಮ ಭವಿಷ್ಯದ ಬಗ್ಗೆ, ಮಕ್ಕಳು ಜೀವನದ ಬಗ್ಗೆ, ಈ ಸಮಾಜಕ್ಕೆ ನಾವೇನನ್ನ ಕೊಡ್ತಾ ಇದ್ದೀವಿ, ನಮ್ಮ ಮಕ್ಕಳಿಗೋಸ್ಕರ ನಾವೇನು ಮಾಡ್ತಾ ಇದ್ದೀವಿ, ಈ ಸಮಾಜಕ್ಕೆ ನಾವೇನನ್ನ ಕೊಡ್ತಾ ಬ ಅಂದರೆ ನಮ್ಮ ಮಕ್ಕಳ ರೂಪದಲ್ಲಿ ಕೊಡ್ತಾ ಇದ್ದೀವಿ ಅನ್ನೋದನ್ನು ಆಲೋಚನೆ ಮಾಡ್ತಾಯಿದ್ರು. ಇವತ್ತಿನ ಜನ್ರೇಷನ್ ಖಂಡಿತ ಆ ಥರ ಆಲೋಚನೆ ಮಾಡೋದಿಲ್ಲ. ನಾನು ಚೆನ್ನಾಗಿದ್ರೆ ಸಾಕು, ಇವತ್ತಿದ್ದೋನು ನಾಳೆ ಇರೋದಿಲ್ಲ, ನಾಳೆ ಇದ್ದೋರು ನಾಳಿದ್ದಿರೋದಿಲ್ಲ, ಯಾರ್ಯಾರ ಆಯುಸ್ಸು ಎಷ್ಟೆಷ್ಟಿರುತ್ತೆ ಯಾರಿಗೆ ಗೊತ್ತು. ಇರೋ ತನಕ ಮಜ್ಜಾ ಮಾಡ್ಕೊಂಡು ಇದ್ಬಿಡ್ಬೇಕು. ಯಾರಿಗೂ ಹನ್ ಅಂಜೋದು ಬೇಡ, ಎದುರೋದು ಬೇಡ. ನನ್ನ ವಿದ್ ನನ್ನಿಷ್ಟಕ್ಕೆ ನಾನು ಇರ್ ಇರಬೇಕು ಹೊರತು ಇನ್ಯಾರೋ ಒಂದು ಕಟ್ಟಪಾಡಿಗೆ ನಾವು ಕಟ್ಟಾಕೊಂಡಿರಬಾರ್ದು ಅಂದ್ಕೊಂಡು ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಬಯಸ್ತಾರೆ. ಎಷ್ಟೋ ಜನಕ್ಕೆ ಅದು ಗೆಲುವಾಗುತ್ತೆ, ನೈಂಟಿ ನೈನ್ ಪರ್ಸೆಂಟ್ ಜನಕ್ಕೆ ಅದು ಮುಳ್ಳಾಗುತ್ತೆ, ಸೋಲಾಗುತ್ತೆ. ಅದರಲ್ಲಿ ಎಷ್ಟೋ ಜನ ಪ್ರಾಣನೂ ಬಿಟ್ಟಿರ್ತಾರೆ. ಹೌದು, ಜೀವನದಲ್ಲಿ ಎಷ್ಟೋ ತಪ್ಪುಗಳು, ತಪ್ಪಲ್ಲದ ತಪ್ಪಿಗೆ ಶಿಕ್ಷೆನ ಅನುಭವಿಸೋದಾದರೆ ಮಾಡಿರೋ ತಪ್ಪಿಗೂ ಸಹ ಶಿಕ್ಷೆನ ಅನುಭವಿಸ್ಬೇಕಾಗತ್ತೆ. ಈ ಗಂಡ ಹೆಂಡತಿ ಅನ್ನೋ ವಿಚಾರದಲ್ಲಿ ಇವನೇನೋ ನನ್ನನ್ನು ಹಾ ಹಾಳು ಮಾಡ್ದ, ಇವನ್ಕಿಂತ ಚೆನ್ನಾಗಿ ಇರೋನ ಹುಡುಕೊಳ್ಳೋ ಬರದಲ್ಲಿ ಅವನೇ ಅವಳೇನೋ ನನ್ನ ಜೀವನಕ್ಕೆ ಬಂದು ಹೋದ್ಲು, ಅವಳಕ್ಕಿಂತ ಇನ್ನೊಬ್ಳು ಚೆನ್ನಾಗಿರ್ಬೇಕು ಅಂತ ಹುಡ್ಕೊಳ್ಳೋ ಬರದಲ್ಲಿ ಗಂಡ ಹೆಂಡತಿ ಇಬ್ಬರೂ ತಪ್ಪು ದಾರಿ ತುಳಿದು ಲಾಫ್ ಲಾಸ್ಟಿಗೆ ಏನಾಗುತ್ತೆ ಹೇಳಿ? ನೋವು, ಕಣ್ಣೀರು, ಪೊಲೀಸ್ ಸ್ಟೇಷನ್ನು, ಜೈಲು, ಕೋರ್ಟು ಅಂತ ಅಲಿಬೇಕಾಗತ್ತೆ. ಇರೋ ಜೀವನನೂ ಹಾಳಾಗುತ್ತೆ. ನಿಜಕ್ಕೂ ಹೇಳ್ತೀನಿ, ನಾವು ಯಾವತ್ತೇ ಆದ್ರೂ ಹಳೆ ಬಟ್ಟೆನ ಸರಿ ಮಾಡಿಕೊಂಡು ಅದನ್ನು ಅದನ್ನು ನಮ್ಮ ಅಳತೆಗೆ ತಕ್ಕಾಗಿ ಒಂದು ಬಟ್ಟೆ ತಗೊಂಡ್ಮೇಲೆ ನಮ್ಮ ಅಳತೆ ತಕ್ಕೊಂಡು ತಕ್ಕಾಗೆ ಹೊಲಿಸ್ಕೊಂಡು ರೆಡಿ ಮಾಡಿಸ್ಕೋಬೇಕು ಹೊರತು, ನಾನು ಹಳ್ ಬಟ್ಟೆ ತೊಗೊಂಡಿದ್ದೀನಿ, ನನ್ನ ಬಾಡಿ ಅಳತೆಗೆ ಸರಿ ಹೋಗ್ತಾ ಇಲ್ಲ, ಅದು ನನಗಿಷ್ಟ ಇಲ್ಲ ಅಂತಂತಂದ್ಬಿಟ್ಟು ಅದನ್ನು ತೆಗೆದು ಬಿಸಾಕೋ ಅಥವಾ ಅದನ್ನು ತೆಗೆದು ಬೇರೆಯವ್ರು ಕೊಟ್ಟೋ ಮತ್ತೊಂದು ಹೊಸ ಬಟ್ಟೆ ತಗೊಳಕ್ಕಾಗೋದೇ ಇಲ್ಲ ಅಲ್ವಾ? ಆದರೆ ಬಟ್ಟೆ ತಗೊಳ್ಳೋಕ್ಕೂ ಮುಂಚೆ ಸಾವಿರ ಸಲ ಯೋಚನೆ ಮಾಡಬೇಕು. ಅದೇ ಥರನೇ ಜೀವನದಲ್ಲಿ ಒಂದು ಸಲ ಮದುವೆ ಆಗೋಯ್ತು ಅಂತಂದರೆ ಕಷ್ಟ, ಇನ್ನೊಂದ್ಸಲ ಬಿಡೋಕ್ಕಾಗೋದಿಲ್ಲ. ಮದುವೆ ಆಗೋದಕ್ಕೂ ಮುಂಚೆ ಈಕೆ ನನ್ನ ಜೀವನಕ್ಕೆ ಸರಿ ಹೋಗ್ತಾಳಾ, ಸರಿ ಹೋಗೋದಿಲ್ವಾ, ಸರಿ ಹೊಂದೋದಕ್ಕೆ ಏನು ಮಾಡಬೇಕು, ಯಾವ ರೀತಿ ಜೀವನ ನಡೆಸಬೇಕು ಅನ್ನೋದನ್ನೆಲ್ಲವನ್ನು ತಿಳ್ಕೊಬೇಕಾಗತ್ತೆ. ಕೆಲವೊಂದು ಮದುವೆಗೂ ಮುಂಚಿತ ತಿಳ್ಕೊಂಡ್ರೆ ಇನ್ನು ಕೆಲವ್ರು ಮದುವೆ ಆದಮೇಲೆ ತಿಳ್ಕೊಳ್ತಾರೆ. ಇನ್ನು ಕೆಲವು ವಿಚಾರಗಳನ್ನು ಜೀವನದ ಉದ್ದಕ್ಕೂ ಕಲಿತಾ ಹೋಗ್ಬೇಕಾಗತ್ತೆ. ಮದುವೆ ಅನ್ನೋದು ತಿಳ್ಕೊಂಡೇ ಆಗಲಿ, ಇನ್ಯಾವುದೋ ಯೂನಿವರ್ಸಿಟಿನಲ್ಲಿ ಕಲಿತೇ ಆಗಲಿ, ಇನ್ಯಾರನ್ನೋ ನೋಡ್ಕೊಂಡು ಬಂದೇ ಆಗಲಿ ಜೀವನ ಮಾಡೋಕ್ಕಾಗೋದಿಲ್ಲ. ಆಯಾ ಸಂದರ್ಭ ಸಮಯಕ್ಕೆ ಸರಿಯಾಗಿ ನಡ್ಕೊಂಡು ಹೋಗೋದೇ ಸಂಸಾರ. ಸಂಸಾರ ಅನ್ನೋದು ಸಾಗರ ಅಂತ ಯಾಕೆ ಹೇಳಿ ಹಿರೀಕರು ಹೇಳೋದು? ಹೌದು ಸ್ನೇಹಿತರೆ, ನಾನು ಹೇಳೋದು ಒಂದೇ, ಅಪ್ಪ ಅಮ್ಮ ಇವತ್ತು ದೂರ ಇದ್ದಾರೆ, ಅಪ್ಪ ಅಮ್ಮನ ಮಾತಾಡ್ಸಲ್ಲ, ಅಮ್ಮ ಅಪ್ಪನ ಮಾತಾಡ್ಸಲ್ಲ ಅಂದ ಮಾತ್ರಕ್ಕೆ ಅವರಲ್ಲಿ ಪ್ರೀತಿ ಇಲ್ಲ ಅನ್ನೋ ಅನ್ನೋಂತಲ್ಲ, ಸಮಾಜಕ್ಕೆ ಎದುರುಕೊಂಡು ದೂರ ಆಗ್ತಾ ಇದ್ದಾರೆ ಅಂತಂತಲ್ಲ. ಸಮಾಜಕ್ಕೆ ಎದುರು ಅನ್ನೋದಕ್ಕಿಂತ ಹೆಚ್ಚಾಗಿ ಸಮಾಜದಲ್ಲಿ ನಾವು ತಲೆ ಎತ್ತಿ ಬಾಳಕ್ಕಾಗೋದಿಲ್ಲ. ನನ್ನಿಂದ ನನ್ನ ಮಕ್ಕಳು ಜೀವನ ಹಾಳಾಗಬಾರ್ದು, ನನ್ನಿಂದ ನಮ್ಮ ಮನೆತನದ ಗೌರವ ಹಾಳಾಗಬಾರ್ದು, ನನ್ನ ಹೆತ್ತವರು, ಹೊತ್ತವರು, ಸಾಕ್ತವರು, ನನ್ನ ಬೆನ್ನಲ್ಲಿ ಬಿದ್ದವರು, ನನ್ನ ಹೊಡ ಹುಟ್ಟದವರು ಯಾರಿಗೂ ನನ್ನಿಂದ ನೋವು ಕೊಡಬಾರ್ದು. ಗಂಡ ಬಿಟ್ಟವಳು ಇನ್ಯಾರ ಜೊತೆಲೋ ಓಡಾಡ್ತಾ ಇದ್ದಾಳೆ, ಯಾಕೆಂದರೆ ಒಂದು ಸಲ ಗಂಡನಿಂದ ದೂರ ಆದಾಗ ಬೇರೆ ಯಾವುದೇ ಗಂಡಸ್ರ ಜೊತೆ ಮಾತಾಡಲಿ, ಹೆಂಗಸ್ರ ಜೊತೆ ಮಾತಾಡಲಿ, ಗಂಡಿಗೆ ಹೆಣ್ಣಿಗೆ, ಹೆಣ್ಣಿಗೆ ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣಿಗೆ ಸಂಬಂಧ ಅಂತೂ ಕಂಡೆ ಕಟ್ಟೇ ಕಟ್ತಾರೆ. ಆ ಕಾರಣಕ್ಕೋಸ್ಕರ ಎಲ್ಲವನ್ನೂ ಯೋಚನೆ ಮಾಡಿ ಅಪ್ಪ ಅಮ್ಮಂದಿರು ಇಬ್ಬರು ಎಷ್ಟೋ ಜನ, ತುಂಬ ಜನ ಇದ್ದಾರೆ, ಅದೇ ಯಾರು ಕಣ್ಣಿಗೂ ಕಾಣಿಸ್ಕೊಳ್ಳೋದಿಲ್ಲ. ಆದರೆ ಹಾಗನ್ಕೊಂಡು ಸಿಕ್ಕಾಪಟ್ಟೆ ಜನ ಇದ್ದಾರೆ ಅನ್ಕೊ ಅನ್ಕೋಬೇಡಿ. ಈ ಥರ ನಿರ್ಧಾರ ಮಾಡೋದಕ್ಕೂ, ಸೈಲೆಂಟ್ ಡಿವೋರ್ಸ್ ತಗೊಳ್ಳೋದಕ್ಕೂ ಗುಂಡಿಗೆ ಬೇಕು, ಧೈರ್ಯ ಬೇಕು, ಛಲ ಬೇಕು, ಮನೆಯಲ್ಲಿ ಎಲ್ಲವನ್ನೂ ಸಮಾಧಾನವಾಗಿ ಅದನ್ನು ಒಪ್ಪಿಸೋ ತಾಕತ್ತು ಇರಬೇಕು. ಕೆಲವೊಂದು ವಿಚಾರಗಳನ್ನ ಮಾತಾಡಿ ಸಾ ಅದನ್ನು ಬಗೆಹರಿಸ್ಕೊಳ್ಳೋಕ್ಕಾಗೋದಿಲ್ಲ, ಮೌನವಾಗಿ ಬಗೆಹರಿಸ್ಕೋಬೇಕು. ಅದರಲ್ಲಿ ಈ ಒಂದು ಸೈಲೆಂಟ್ ಡಿವೋರ್ಸು ಕೂಡ.
ಸೈಲೆಂಟ್ ಡಿವೋರ್ಸ್ ಆಗಿದ್ದೀವಿ ಅಂತಂದ್ಬಿಟ್ಟು ನಾವು ಸಾರ್ಕೊಂಡು ಡಂಗುರ ಸಾರ್ಕೊಂಡು ಬರೋಕ್ಕಾಗೋದಿಲ್ಲ. ನಮ್ಮ ನಡೆ ನುಡಿ, ನಮ್ಮ ಆಗು ಹೋಗುಗಳು ನೋಡಿಕೊಂಡು ನಮ್ಮ ಅಕ್ಕಪಕ್ಕದವರೇ ತಿಳ್ಕೊಂಬಿಡ್ತಾರೆ. ಯಾಕೆ ಗಂಡ ಹೆಂಡತಿ ಇಬ್ಬರು ಒಬ್ರಿಗೊಬ್ರು ಮಾತಾಡೋದಿಲ್ಲ, ಮುಖ ಕೊಟ್ಕೊಂಡು ಯಾಕೆ ಇಷ್ಟು ದೂರ ಆಗಿದ್ದಾರೆ, ಯಾಕೆ ನಿಮ್ಮಿಬ್ರಿಗೂ ಮೊಕ್ಮುನ್ಸ, ಯಾಕೆ ಏನಾಯಿತು ನಿಮ್ಮಿಬ್ರಿಗೂ ಅಂತ ಕೇಳ್ತಾರೆ. ಅದನ್ನು ನೋಡ್ತಾನೆ ಎಷ್ಟೋ ಜನ ತಿಳ್ಕೊಂಬಿಡ್ತಾರೆ, ಹೌದಲ್ವಾ? ಆ ಸೈಲೆಂಟ್ ಡಿವೋರ್ಸ್ಗೆ ಎಷ್ಟು ಶಕ್ತಿ ಇದೆ ಅಂತ ನೀವೇ ಯೋಚನೆ ಮಾಡಿ. ಸೈಲೆಂಟ್ ಡಿವೋರ್ಸ್ ಅಂತಂದ ಮಾತ್ರಕ್ಕೆ ಓ ಅವ್ರ ಹೆಂಡ್ತಿನ ನೋಡ್ಕೋಬಾರ್ದು, ಗಂಡನ ನೋಡ್ಕೋಬಾರ್ದು, ಗಂಡಂಗೆ ಅಡುಗೆ ಮಾಡಿ ಬಡಿಸ್ಬಾರ್ದು, ಅಥವಾ ಗಂಡನ್ನ ಗಂಡನ ಬಗ್ಗೆ ಕಾಳಜಿ ತೋರಿಸ್ಬಾರ್ದು ಅಂತಂತಲ್ಲ, ಅಥವಾ ಹೆಂಡ್ತಿ ಬಗ್ಗೆ ಕಾಳಜಿ ತೋರಿಸ್ಬಾರ್ದು ಅಂತಂತಲ್ಲ. ಸೈಲೆಂಟ್ ಡಿವೋರ್ಸ್ ಅಂತಂದರೆ ಕಾಳಜಿಯ ಜೊತೆಗೆ ಮನಸ್ಸು ಮತ್ತು ದೇಹವನ್ನು, ಮನಸ್ಸನ್ನು ಕೊಟ್ಟು ದೇಹವನ್ನು ತನ್ನಿಂದ ದೂರ ಮಾಡ್ಕೊಳ್ಳೋದೇ ಒಂದು ಸೈಲೆಂಟ್ ಡಿವೋರ್ಸ್ ಅಂತ ಅನ್ಬೋದು. ಹೌದು, ನನ್ನ ಗಂಡ ಬೇಕು ನನ್ನ ಮಕ್ಕಳಿಗೋಸ್ಕರ, ನನ್ನ ಗಂಡ ಬೇಕು ನನ್ನ ನನ್ನ ಗೌರವಕ್ಕೋಸ್ಕರ, ನನ್ನ ಗಂಡ ಬೇಕು ನನ್ನ ಮಕ್ಕಳ ಭವಿಷ್ಯಕ್ಕೋಸ್ಕರ, ನನ್ನ ಗಂಡ ಬೇಕು ನನ್ನ ಮಕ್ಕಳು ನಾಳೆ ದಿನ ಕೇಳೋ ಪ್ರಶ್ನೆಗಳಿಗೆ ಉತ್ತರವಾಗಿ ನನ್ನ ಗಂಡ ಬೇಕು, ನನ್ನ ಹೆಂಡತಿಯಾಗಿರೋಳು ಬೇಕು. ಮುಂದೆ ಬರೋಳು ಹೇಗಿರ್ತಾಳೋ ಏನೋ ನನಗೆ ಗೊತ್ತಿಲ್ಲ, ಮುಂದೆ ಬರೋಳು ಹೀಗೆ ಒಳ್ಳೆಯವಳಾಗಿರ್ತಾಳ ಅಥವಾ ಇದಕ್ಕಿಂತ ಖರಾಬಾಗಿರ್ತಾಳ ಅದು ನನಗೆ ಗೊತ್ತಿಲ್ಲ, ಮುಂದೆ ಬರೋಳು ನನ್ನ ಜೀವನ ಕೊಡ್ತಾಳ ಅಥವಾ ನಮ್ಮ ಜೀವನನ ಹಾಳು ಮಾಡ್ತಾಳ ಅದು ನನಗೆ ಗೊತ್ತಿಲ್ಲ. ಈಗ ಹೆಂಗಿರ್ತಾಳೋ ಹಂಗಿರಲಿ, ಮುಂದೊಂದಿನ ಇಬ್ರು ಇಬ್ಬರು ನಮ್ಮ ತಪ್ಪುಗಳನ್ನು ನಾವು ಅರ್ಥಕೊಂಡು ಒಂದಾದರೆ ಆಗೋಣ, ಇಲ್ಲಾಂದರೆ ಅವಳಷ್ಟಕ್ಕೆ ಅವಳಿರಲಿ, ನನ್ನಷ್ಟಕ್ಕೆ ನಾನಿರಲಿ. ಕಟ್ಕೊಂಡು ಬಂದಿದ್ದೀನಿ, ನಾನು ಕಟ್ಕೊಂಡಾಗಿದೆ, ಒಂದು ತುತ್ತು ಅನ್ನ ಅವಳಿಗೆ ಹಾಕಿದ್ರೆ ಏನು ಕಡಿಮೆ ಆಗೋದಿಲ್ಲ ಅಲ್ವಾ, ನನ್ನ ಅವಳಿಂದ ನನ್ನ ತೊಂದರೆ ಇಲ್ವಲ್ಲ ಅಂತ ಗಂಡ ಯೋಚನೆ ಮಾಡಿದ್ರೆ, ಕಟ್ಕೊಂಡು ಬಂದಿದ್ದಾರೆ, ಒಂದು ತುತ್ತು ಅನ್ನ ಆ ಒಂದು ತುತ್ತು ಅನ್ನ ಹಾಕೋದು ಬೇಡ, ಅವರು ನೋಡಿಕೊಂಡು ಈ ಮನೆ ನೋಡ್ಕೊಂಡು ಹೋಗ್ತೀನಿ, ಹಾಕೇ ಹಾಕ್ತಾರೆ ಅಂತ ಹೆಂಡ್ತಿ ಆಲೋಚನೆ ಮಾಡೋದು ಉಂಟು. ಹೌದು, ಇದು ತಪ್ಪಾ ನೀವೇ ಹೇಳಿ. ಹೌದು ಸ್ನೇಹಿತರೆ, ನಮ್ಮಜ್ಜ ನಮ್ಮಜ್ಜಿದಿರು ಎಷ್ಟೋ ಜನ ಮುನಿಸ್ಕೊಳ್ತಿದ್ರು ನಾಲ್ಕು ದಿನ, ಆಮೇಲೆ ಸೈಲೆಂಟಾಗಿ ಇಬ್ಬರು ಚೆನ್ನಾಗಿರ್ತಿದ್ರು. ಅದೇ ಎಷ್ಟೋ ಜನ ನಾನು ನೋಡಿದ್ದೀನಿ, ನಮ್ಮ ಮನೆ ಎದುರುಗಡೆನೇ ಇದ್ದರು. ನಮ್ಮ ಮನೆಗಡೆ ಲಚ್ಚಯ್ಯ ಅಂತ ಇದ್ದರು. ಆ್ಯಕ್ಚುಲಿ ಅವರು ಲಚ್ಚಯ್ಯ ಅಂತಂದರೆ film actress Arjun Sarjan relatives ಅವರು, ನಮ್ಮ ಮನೆ ಎದುರೂ ಭಾಗದಲ್ಲೇ ಇದ್ದರು. ಅವರು ತ ಲಚ್ಚಯ್ಯ ಅವ್ರ ಹೆಂಡ್ತಿನ ಸುಮಾರು ವರ್ಷಗಳು ಒಂದು ಸಾಯೋವರೆಗೂ ಆತ ಮಾತಾಡಿಸ್ಲೇ ಇಲ್ಲ. ಏನು ಕಾರಣಗಳು ಅಂತ ಗೊತ್ತಿಲ್ಲ. ಆದರೆ ಕೊನೆವರೆಗೂ ಆ ಹೆಂಗಸು ಅದೇ ಮನೇಲಿದ್ದರು, ಅದೇ ಮನೇಲಿ ಊಟ ಮಾಡ್ತಾಯಿದ್ರು, ಅದೇ ಮನೇಲಿ ತಿಂತಾಯಿದ್ರು, ಉಣ್ತಾಯಿದ್ರು. ಮಕ್ಕಳು ಮದುವೆ ಮಾಡಿದ್ರು, ಮೊಮ್ಮಕ್ಕಳು ಬಂದರು, ಮೊಮ್ಮಕ್ಳಿಗೂ ಸಹ ಮದುವೆ ಆಯಿತು. ಗಂಡ ಸತ್ತ, ಗಂಡ ಸತ್ತಾಗ ಕೂತ್ಕೊಂಡು ಅವಳ ಕರ್ತವ್ಯ ಏನಿತ್ತು ಅದನ್ನು ನಿಭಾಯಿಸಿದ್ಲು. ಆ ಶಾಸ್ತ್ರಗಳು ಸಂಪ್ರದಾಯಗಳನ್ನ ಪಾಲನೆ ಮಾಡಿದ್ರು. ಹಾಗನ್ಬಿಟ್ಟು ಗಂಡನ ಜೊತೆ ಸಂಸಾರ ಮಾಡಲೇ ಇಲ್ಲ ಯಮ್ಮ, ಗಂಡನಿಂದ ದೂರನೇ ಇದ್ದರು. ಗಂಡ ಮಲ್ಕೊಳ್ಳೋಕ್ಕೆ ಬೆಡ್ಶೀಟ್ ಹಾಸ್ಕೊಡ್ತಾಯಿದ್ರು, ದಿಂಬ ಕೊಡ್ತಿದ್ರು, ಚಾಪೆ ಹಾಕ್ಕೊಡ್ತಾಯಿದ್ರು. ಗಂಡ ಮಲ್ಕೊಳ್ಳುವಾಗ ಪಕ್ಕದಲ್ಲಿ ತಗೊಂಡೋಗಿ ಚೊಂಬಲ್ಲಿ ನೀರು ಇಡ್ತಾಯಿದ್ರು. ಹಾಗನ್ಬಿಟ್ಟು ಗಂಡನ ಹತ್ರ ಏನು ಬೇಕು ಬೇಡಗಳನ್ನು ಕೇಳ್ತಿರ್ಲಿಲ್ಲ. ಹೌದು, ನಿಜವಾಗ್ಲೂ ಈ ಸೈಲೆಂಟ್ ಡಿವೋರ್ಸ್ ಅನ್ನೋದಿದೆಯಲ್ಲ, ನೀವು ಒಬ್ಬ ಮನುಷ್ಯನ ಉಳಿಸೋಕ್ಕೂ ಉಳಿಸುತ್ತೆ, ಅಳಿಸೋಕ್ಕೂ ಅಳಿಸುತ್ತೆ, ಸಾಯಿಸ್ಲಿಕ್ಕೂ ಸಾಯಿಸುತ್ತೆ. ಏಕೆಂದರೆ ಮನಸ್ಸು ಮನುಷ್ಯ ಅಂದ್ರೇ ಕನಸಿನ ಒಂದು ಒಂದು ಇದ್ರ ಮೇಲೆ ನಿಂತಿರೋದು. ಮನುಷ್ಯ ತನ್ನ ಕನಸಿನ ಮೇಲೆ ಬದುಕನ್ನು ಕಟ್ಕೋಬೇಕು. ಆ ಕನಸು ಇದ್ರೇ ಮಾತ್ರ ಪ್ರತಿ ದಿವನೂ ನಾವು ಜೀವಿಸೋಕ್ಕಾಗೋದು. ಆ ಕನಸೇ ಸತ್ತೋದ್ಮೇಲೆ ನಾವು ಜೀವನ ಮಾಡೋಕ್ಕಾಗುತ್ತಾ? ಅದೇ ರೀತಿಯಾಗಿ ಸೈಲೆಂಟ್ ಕಿಲ್ಲರ್ ಅಂತನ್ನೋದು, silent sorry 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 silent divorce ಅಂತನ್ನೋದು ಒಂದು ರೀತಿ ಸೈಲೆಂಟ್ ಕಿಲ್ಲರ್ ಇದ್ದಾಗೆ. ಮನಸ್ಸು ದೇಹ ಎರಡನ್ನೂ ಮಾಗಿಸುತ್ತೆ, ಮನಸ್ಸು ದೇಹ ಎರಡನ್ನೂ ಕೊರಗಿಸುತ್ತೆ, ನೋಯಿಸುತ್ತೆ, ಸತಾಯಿಸುತ್ತೆ ಕೂಡ. ಹೌದು ಸ್ನೇಹಿತರೆ, ಇವತ್ತಿನ ದಿನದಲ್ಲಿ ಡಿವೋರ್ಸ್ ತಗೋಬೇಡಿ ಅಂತ ಹೇಳೋದಿಲ್ಲ, ಹಠ ಬೇಡ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಕಲೀರಿ. ಜೊತೆಗೆ ನಾನೊಬ್ಬನೇ ಅಡ್ಜಸ್ಟ್ ಮಾಡ್ಕೋಬೇಕಾ, ನಾನೊಬ್ಬಳೇ ಅಡ್ಜಸ್ಟ್ ಮಾಡ್ಕೋಬೇಕಾ ಅಂತಂದರೆ ಖಂಡಿತ ಅಲ್ಲ. ತಪ್ಪಾಗಿದ್ದರೆ ಇಬ್ಬರು ಕಡೆಯಿಂದನೂ ತಪ್ಪಾಗಿರುತ್ತೆ, ಸರಿ ಇದ್ದರೆ ಇಬ್ಬರು ಕಡೆಯಿಂದನೂ ಸರಿ ಇರುತ್ತೆ. ಒಬ್ಬರು ತ್ಯಾಗ ಮಾಡಿದ್ರೆ ತಪ್ಪೇನಲ್ಲ, ಆದರೆ ಪ್ರತಿ ಸಲನೂ ತ್ಯಾಗ ಮಾಡೋದು ತಪ್ಪಾಗುತ್ತೆ. ಪ್ರತಿ ಸಲನೂ ಇನ್ನೊಬ್ಬರು ನನಗೋಸ್ಕರ ಬಿಟ್ಕೊಡ್ ಬಿಟ್ಕೊಡ್ಲಿ, ನನಗೋಸ್ಕರ ನಮ್ಮ ಮಾಡಿರೋ ತಪ್ಪನ್ನ ಕ್ಷಮಿಸ್ಲಿ ಅಂತ ಹೆಣ್ಣಾಗ್ಲಿ ಗಂಡಾಗ್ಲಿ ಎದುರುಗಡೆ ಇರೋ ವ್ಯಕ್ತಿನ ಬೈ ಕೇಳೋದು ಖಂಡಿತವಾಗ್ಲೂ ತಪ್ಪಾಗುತ್ತೆ. ಖಂಡಿತ ಕೇಳಬಾರ್ದು. ನನ್ನಿಂದ ಒಂದ್ಸಲಿ ಓಕೆ ಓಕೆ ತಪ್ಪಾಯಿತು ಬಿಡು ಕ್ಷಮಿಸ್ತೀವಿ ಅಂತ ಅಂದರೆ ಮುಗೀತು. ಪದೇ ಪದೇ ತಪ್ಪು ಮಾಡ್ತಾ ಇರ್ತೀನಿ, ಪದೇ ಪದೇ ಕ್ಷಮಿಸು ಅಂತ ಕೇಳೋದು ಮಹಾ ತಪ್ಪು. ಎಣ್ಣೆ ಆಗಲಿ ಗಂಡೇ ಆಗಲಿ ಒಂದು ಸಲ ತಪ್ಪು ಮಾಡಿದ್ಮೇಲೆ ಪದೇ ಪದೇ ಖಂಡಿತ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಅದು ಜೀವನ ಅನ್ನಿಸ್ಕೊಳ್ಳೋದಿಲ್ಲ, ಹೆಣ್ತನ ಅನ್ನಿಸ್ಕೊಳ್ಳೋದಿಲ್ಲ, ಗಂಡ್ತನ ಅಂತನೂ ಅನ್ನಿಸ್ಕೊಳ್ಳೋದಿಲ್ಲ. ಗಂಡಾಗಲಿ ಹೆಣ್ಣಾಗಲಿ ಕ್ಷಮೆ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಅದರಲ್ಲೂ ಹೆಂಡತಿ ಮುಂದೆ ತಪ್ಪಾಯಿತು, ಗಂಡನ ಮುಂದೆ ತಪ್ಪಾಯಿತು ಅಂತ ಕ್ಷಮೆ ಕೇಳಿದ್ರೆ ಖಂಡಿತವಾಗ್ಲೂ ಯಾವ ರೀತಿ ತಪ್ಪೋ ತಪ್ಪು ಇಲ್ಲ. ಗಂಡು ಅನ್ನೋದು ಒಂದು ದೇವ ದೇವರಿದ್ದಾಗೆ, ಹೆಣ್ಣು ಒಬ್ಬಳು ದೇವತೆ ಇದ್ದಾಗೆ. ಕೈ ಮುಗಿದು ಕ್ಷಮೆ ತಪ್ಪಾಯಿತು ಅಂತ ತಾನು ಮಾಡಿರೋ ತಪ್ಪನ್ನ ಕ್ಷಮಿಸು ಅಂತ ಕೇಳೋದ್ರಲ್ಲಿ ಯಾವ ತಪ್ಪಿದೆ, ಹೌದಲ್ವಾ? ಆದರೆ ಪ್ರತಿ ಸಲನೂ ತಪ್ಪು ಮಾಡಿಬಿಟ್ಟು ನನ್ನಿಂದ ಏನೂ ತಪ್ಪಾಗಿಲ್ಲ, ನೀನೇ ಕ್ಷಮಿಸ್ಬೇಕು ಅನ್ನೋದು ಮಹಾ ದೊಡ್ಡ ತಪ್ಪಾಗುತ್ತೆ. ಹಾಗನ್ಬಿಟ್ಟು ಆ ತಪ್ಪನ್ನ ಕ್ಷಮಿಸ್ಕೊಂಡೇ ಜೀವನ ಮಾಡಿ ಅಂತ ನಾನು ಹೇಳೋದಿಲ್ಲ, ಖಂಡಿತವಾಗ್ಲೂ ಹೇಳೋದಿಲ್ಲ. ನಾನು ಹೇಳೋದಿಷ್ಟೇ, ಎರಡು ಕೈ ತಟ್ಟಿದ್ರೇ ಚಪ್ಪಾಳೆ, ಎರಡು ಕೈ ಸೇರಿಸಿ ವಿಷಲ್ ಊದಿದ್ರೇ ಅಲ್ವಾ ವಿಷಲ್ ಬರೋದು, ಹೌದಲ್ವಾ? ಸೌಂಡ್ ಬರಬೇಕಾದ್ರೇ ಎರಡು ಕೈ ಚಪ್ಪಾಳೆ ತಟ್ಟಬೇಕಲ್ವಾ? ಹಾಗೆಯೇ ಜೀವನದಲ್ಲಿ ದಯವಿಟ್ಟು ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂಡು ಕಲೀರಿ. ಇವತ್ತಿನ ದಿನದಲ್ಲಿ ನಾನು ಲಿವಿಂಗ್ ಶಿಪ್ಪಲ್ಲಿದ್ದೀನಿ, ನನಗೆ ಯಾರು ಬೇಡ, ನಾನು ಲವ್ ಮಾಡ್ಕೊಂಡೇ ಜೀವನ ಮಾಡ್ತೀನಿ, ನಾನು ಪ ಟೈಮ್ ಪಾಸ್ಗೋಸ್ಕರ ಲವ್ ಮಾಡ್ತಾಯಿದ್ದೀನಿ, ಇಲ್ಲ ಸ್ವಲ್ಪ ದಿನ ಅಗ್ರಿಮೆಂಟ್ಗೋಸ್ಕರ ನಾನು ಪ್ರೀತಿಸ್ತಾ ಇದ್ದೀನಿ, ನನ್ನ ಜೊತೆಲಿ ಇರ್ತಾಳೆ ಇವಳು, ಸ್ವಲ್ಪ ದಿನ ಮಾತ್ರ ನಾವು ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೋತೀವಿ, ಇಲ್ಲ ಅಂದರೆ ಒಬ್ರಿಗೊಬ್ರು ದೂರ ಆಗ್ತೀವಿ ಅಂದ್ಕೊಂಡು ಒಂದು ಫ್ರೆಂಡ್ಶಿಪ್ನ ಬೆಳೆಸ್ಕೊಳ್ಳೋದು ಎಷ್ಟರ ಮಟ್ಟ ಸರಿ? ಸೇಫ್ ಇದೆಯಾ? ಖಂಡಿತ ಕ ಖಂಡಿತವಾಗ್ಲೂ ಸೇಫ್ ಇಲ್ಲ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಒಳ್ಳೆ ಮಾಹಿತಿ ಜೊತೆಗೆ ಬರ್ತೀನಿ. Thank you.